ನಿನ್ನೆ ನನ್ನ ಆಫೀಸಿಗೆ ಸ್ನೇಕ್ ಮೋಹನ್ ಮತ್ತು ಅವರ ಪುತ್ರಿ ಧೃತಿ ಇಬ್ಬರು ನಮ್ಮ ಆಫೀಸಿಗೆ ಬಂದಿದ್ದರು. ಅವ್ರು ಬಂದಿದ್ದ ಕಾರಣ ಆನಂದಪುರದಲ್ಲಿ ಗಜೇಂದ್ರ ಅಂತ ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ ಮಲ್ಲಂದೂರು, ಅವ್ರ ಮನೆ ಆವರಣದಲ್ಲಿ ಒಂದು ನಾಗರ ಹಾವು ಬಂದಿತ್ತು. ಅದನ್ನು ಹಾವನ್ನು ಸಂರಕ್ಷಣೆ ಮಾಡೋಕ್ಕೋಸ್ಕರ ಇವರನ್ನು ಕರೆದಿದ್ದರು. ಸಾಗರದಿಂದ ಇವರು ಮಗ ಮೋಹನ್ ಮತ್ತು ಮಗಳು ಬೈಕಲ್ಲಿ ಬಂದು ನೋಡಿ ನಾಗರಹಾವನ್ನು ಹಿಡಿತಾ ಇದ್ದಾರೆ. ಇದನ್ನೊಂದು ಚೀಲದಲ್ಲಿ ಹಿಡಿದು ಅದನ್ನು ಬಂದೋಬಸ್ತ್ ಮಾಡಿಕೊಂಡು ನಂತರದಲ್ಲಿ ನನ್ನನ್ನು ಭೇಟಿ ಮಾಡೋಕ್ಕೆ ಬಂದಿದ್ದರು. ಸ್ನೇಕ್ ಪ್ರ ಸ್ನೇಕ್ ಮೋಹನ್ ಮಗಳು ಧೃತಿ ಹಾವಿಗೆ ಹೆದರ್ತಿಲ್ಲ, ತಂದೆ ರೀತಿಯಲ್ಲಿ ಹಾವುಗಳನ್ನು ಸಂರಕ್ಷಣೆ ಮಾಡ್ತಾಳೆ.
ಹಾ.
ಈ ಹಾವನ್ನೆಲ್ಲ ಹಿಡಿದು ನನ್ನ ಹತ್ರ ಮಾತಾಡಿ ಕಾಫಿ ಕುಡಿದು ವಾಪಸ್ ಹೋಗ್ಬೇಕಾದ್ರೆ ಮುಂಬಾಳು ಹತ್ತಿರ ಕೆರೆ ಇದೆ, ಗೋಕುಲ್ ಫಾರಮ್ ಹತ್ರ.
ಅಯ್ಯೋ
ಅಲ್ಲಿ ನೋಡಿ ರಸ್ತೆ ಮೇಲೆ ಒಂದು ಮುಂಗುಸಿ ಅಪಘಾತದಲ್ಲಿ ಸತ್ತೋಗಿತ್ತು.
ಅಯ್ಯೋ,
ಇದನ್ನು ನೋಡಿ ಮೋಹನ್ ಮತ್ತು ಅವ್ರ ಮಗಳಿಗೆ ತಡೆಯೋಕ್ಕಾಗಲಿಲ್ಲ.
ಎಲ್ಲ ಗಾಡಿ ಅದ್ರ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದಾವೆ.
ವಾಪಸ್ ತಮ್ಮ ಬೈಕನ್ನು ತಿರುಗಿಸಿ ಬಂದು ಅದನ್ನು ಬದಿನಲ್ಲಿ ಹಾಕಿಬಿಟ್ಟು ಅಲ್ಲೇ ಪಕ್ಕದಲ್ಲಿ ಬೆಳಗ್ಗೆ ಹಿಡಿದ ನಾಗರಹಾವನ್ನು, ಮಲ್ಲಂದೂರು ಗಜೇಂದ್ರನ ಮನೇಲಿ ಹಿಡಿದಂಥ ನಾಗರಹಾವನ್ನು ಕೆರೆ ಪಕ್ಕದ ಕಾಡಲ್ಲಿ ಬಿಡ್ತಾ ಇದ್ದಾರೆ ನೋಡಿ.
ಮಾಡಿ
ಆ ಹಾವು ಚೀಲದಿಂದ ಅಷ್ಟು ಸಲಿ ಸಲಿ ಹೋಗ್ತಾ ಇಲ್ಲ, ಚೀಲದಿಂದ ಭಯಪಟ್ಟಲ್ಲೇ ಹೊರಗಡೆನೇ ಇದೆ.
ಹೋಗಕ್ಕೆ ಇಷ್ಟ ಇಲ್ಲ.
ಹಾಂ, ಈಗ ಹೊರಗಡೆ ಹೋಗ್ತಾ ಇದೆ ನೋಡಿ. ಇದು ಹಾವುಗಳ ಸಂರಕ್ಷಣೆ ಮಾಡುವಂಥವರ ನಿತ್ಯದ ಕಾಯಕ. ನಾವು ಹಾವುಗಳನ್ನು ಹೆಂಗೆ ಸಂರಕ್ಷಿಸ್ತೀವೋ ಅದೇ ರೀತಿ ಹಾವುಗಳ ಸಂರಕ್ಷಣೆ ಮಾಡೋರಿಗೆ ಕೂಡ ನಾವು ಸಹಾಯ ಸಹಕಾರ ಮಾಡಿ ಅವರನ್ನು ಪೋಷಣೆ ಮಾಡಬೇಕಾಗಿದೆ.